ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನು ಅಕ್ಕಿ, ಉದ್ದಿನಬೇಳೆ, ರವೆ, ಮೊಸರು, Soda, ಈನೋ ಏನನ್ನು ಬಳಸ್ದೇನೆ ದೋಸೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಮಕ್ಕಳಿಗೆ ನೀವು ಈ ರೀತಿ ಮಾಡಿ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ಬೆಳಗ್ಗೆ ಗಡಿಬಿಡಿಯಲ್ಲಿ ಕಡಿಮೆ ಸಮಯದಲ್ಲಿ ಒಂದು ಅರ್ಧ ಗಂಟೆಯಲ್ಲಿನೇ ನೀವೇನು ಮಾಡ್ಬೋದು, Breakfast ನ್ನು ರೆಡಿ ಮಾಡ್ಕೋಬೋದು. ಹಂಗಿತ್ತಂದ್ರೆ ಇದನ್ನು ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ಈಗ ಒಂದು ಪಾತ್ರೆಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟ ಹೆಸರು ಬೇಳೆಯನ್ನು ತೊಗೊಂಡಿದ್ದೀನಿ ರೀ. ಈಗ ಈ ಹೆಸರು ಬೇಳೆಯನ್ನು ತೊಳೆದ್ಬಿಟ್ಟು ತೊಗೊಂಡ್ರಿ ನೋಡಿ. ಈಗ ಈ ನೀರನ್ನು ತೆಗೆದ್ಬಿಡ್ತೀನಿ ರೀ. ಇದಕ್ಕೆ ನಾನೀಗ ಉಗುರು ಬೆಚ್ಚಗಿನ ನೀರನ್ನು ಹಾಕ್ತಾ ಇದ್ದೀನಿ. ಇದು ಒಂದು 15 ನಿಮಿಷ ನೆನೆಲಿ ರೀ ಸಾಕು. 15 ನಿಮಿಷ ಆಗ್ಯದ ನೋಡ್ರಿ. ಬೇಳೆ ಹೆಸರು ಬೇಳೆ ಅಂತೂ ಬೇಗನೆ ನೆಂದ್ಬಿಡ್ತದೆ ನೋಡಿ. ಹೆಸರು ಬೇಳೆ ನೆಂದ ನೋಡಿ. ಈಗ ಇದನ್ನ ಏನು ಮಾಡ್ತೀನಿ ರೀ, ಮಿಕ್ಸಿ ಜಾರಿಗೆ ಹಾಕೋತೀನಿ ನೋಡಿ. ಅದರೊಳಗಿನ ನೀರನ್ನು ತೆಗೆದ್ಬಿಟ್ಟಿನಿ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕೋ. ನೀವು ಬೆಳಗ್ಗೆ ಎದ್ದ ತಕ್ಷಣವೇ ಮಾಡೋರು ಇದ್ರಂದ್ರೂ ರಾತ್ರಿ ನೆನೆಸ್ಬಿಟ್ಟು ತೊಗೊಂಡ್ರು ನಡೀತದ್ರಿ. ನೀವು ಟೈಮ್ ಇದ್ರೆ ಅರ್ಧ ಗಂಟೆನೂ ಹಾಕ್ರಿ ನೋಡಿ. ಇದಕ್ಕೆ ನಾನಿಲ್ಲೊಂದು 3 ಬ್ಯಾಡ್ಗೆ ಮೆಣಸಿನ್ಕಾಯಿನ ಹಾಕ್ತಾ ಇದ್ದೇನೆ ರೀ. ನೋಡಿ, ಕಲರು Dosa ತುಂಬಾ ಚೆನ್ನಾಗಿ ಬರ್ತದೆ ರೀ. ಒಂದು ಅರ್ಧ ಸ್ಪೂನಾಗಷ್ಟೇ ಜೀರಿಗೆನ ಹಾಕ್ತಾ ಇದ್ದೀನಿ. ಒಂದು ಸ್ವಲ್ಪ ಹಸಿ ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಒಂದು ಅರ್ಧ ಬಟ್ಲಾಗಷ್ಟೇ ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ ರೀ ನಾನು. ನೋಡಿ, ಈಗ ಇದನ್ನು ಫಸ್ಟ್ ಹಾಗೇನೆ ಗ್ರೈಂಡ್ ಮಾಡ್ಕೋತೀನಿ ರೀ. ನೋಡಿ, ನೀರು ಹಾಕ್ತೇನೆ, ಗ್ರೈಂಡ್ ಮಾಡ್ಕೋತೇನೆ. ನೋಡಿ, ನೀರು ಹಾಕ್ತೇನೆ, ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಅರ್ಧ ಬಟ್ಲಾಗಷ್ಟು ಫ್ರೆಶ್ ಆಗಿರುವಂಥ ಕಾಯಿ ತುರಿಯನ್ನು ಹಾಕ್ತಾ ಇದ್ದೀನಿ ರೀ. ಈಗ ಇದಕ್ಕೆ ಫಸ್ಟ್ ನೀರನ್ನು ಹಾಕಿಬಿಟ್ಟು Dosa ಹಿಟ್ಟಿನ ಹದಕ್ಕೆ ರುಬ್ಕೊಂಡ್ಬಿಟ್ಟು ತೊಗೋತೇನೆ ರೀ. ತುಂಬ ತೆಳುವನು ರುಬ್ಕೋಬೇಡ್ರಿ ಇದನ್ನು. ನೋಡಿ, ನುಣ್ಣಗೆ ರುಬ್ಕೊಂಡು ತೊಗೊಂಡಿದ್ದೀನಿ ನಾನು. ನೋಡಿ, ಈ ರೀತಿ ನುಣ್ಣಗೆ ರುಬ್ಕೊಂಡು ತೊಗೋರಿ. ಈಗ ಇದನ್ನು ನಾನು ಬೇರೆ ಪಾತ್ರೆಗೆ ಹಾಕೋತೇನೆ ರೀ. ಆ ಬೇಳೆ ನೆನೆಸಿಟ್ಟಿದ್ದಲ್ರಿ, ಅದರಲ್ಲಿನೇ ಹಾಕೊಂಡಿದ್ದೀನಿ. ಆ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಹಾಕಿದ್ದೀನಿ ರೀ. ಉಪ್ಪಂತೂ ನಾನು ಆವಾಗಲೇ ರುಬ್ಬು ಮುಂದೆನೇ ಹಾಕೀನಿ ರೀ. ನೋಡ್ರಿ, ಈಗ ನಾನು ನಿಮ್ಗೆ ಸೋಡಾನು ಬಳಸ್ತಾ ಇಲ್ಲ, ಏನೂ ಮೊಸರನ್ನು ಬಳಸಿಲ್ಲ. ಈಗ ನಾನು ನಿಮ್ಗೆ ದೋಸೆಯನ್ನು ಹಾಕ್ಬಿಟ್ಟು ತೋರಿಸ್ತೀನಿ ನೋಡ್ರಿ. ಆಲ್ರೆಡಿ ತವೇನೂ ಕಾಯ್ಲಿಕ್ಕೆ ಇಟ್ಟಿನಿ, ತವೇನೂ ಕಾಯ್ದ ನೋಡಿ. ಎರಡೂ ರೀತಿ ದೋಸೆನೂ ಹಾಕೋಬೋದು ನೀವು. ಕ್ರಿಸ್ಪಿ ದೋಸೆನೂ ಹಾಕೋಬೋದು, ಸಾಫ್ಟ್ ದೋಸೆನೂ ಹಾಕೋಬೋದು. ನೋಡಿ, ಕೆಲವರಿಗೆ ಕ್ರಿಸ್ಪಿ Dosa ಇಷ್ಟ ಆಗ್ತಾವ, ಕೆಲವರಿಗೆ ಸಾಫ್ಟ್ Dosa. ನೋಡ್ರಿ ಎಷ್ಟು ಚೆನ್ನಾಗಿ Dosa ಬಂದಾವ ನೋಡ್ರಿ. ನೋಡ್ರಿ, ಎಣ್ಣೆನೋ ತುಪ್ಪನೋ ಬೆಣ್ಣೆ ನಿಮಗೆ ಯಾವ್ದು ಇಷ್ಟನೋ ಅದನ್ನು ಹಾಕೋರಿ ನೀವು. ನೋಡಿ, ಫಸ್ಟ್ನೇದು ನಾನಿಲ್ಲಿ ಗರಿ ಗರಿ ಅಥವಾ ಕ್ರಿಸ್ಪಿ ಆಗಿರುವಂಥ Dosa ಹಾಕೀನಿ ನೋಡ್ರಿ. ಆ ಬ್ಯಾಡ್ಗೆ ಮೆಣಸಿನ್ಕಾಯ್ದಿಂದ ಆ Dosa ಕಲರ್ನು ಎಷ್ಟು ಚೆನ್ನಾಗಿ ಬಂದೈತಿ ಮತ್ತು ಎಷ್ಟು ಕ್ರಿಸ್ಪಿಯಾಗಿ ಬಂದಾವ ನೋಡ್ರಿ Dosa. ನೋಡ್ರಿ, ಇನ್ನು ನಾನು ಇವಾಗ ನಿಮ್ಗೆ ಸಾಫ್ಟ್ ದೋಸೆನ ಹಾಕಿ ತೋರಿಸ್ತೀನಿ. ಇಲ್ಲ ಮಕ್ಳಿಗೆ ನಾವು ಬಾಕ್ಸ್ನಲ್ಲಿ ಹಾಕ್ತೀವಿ ಅಂದ್ರೆ ಈ ರೀತಿ ಸಾಫ್ಟಾಗಿನೂ ನೀವು ಹಾಕೋಬೋದು, ನಡೀತದೆ. ಇದಕ್ಕೊಂದು ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಹಾಕೋರಿ.
ನೋಡಿ, ರವೆ ಬಳಸಿಲ್ಲ, ಕಡಲೆ ಹಿಟ್ಟನ್ನು ಹಾಕಿಲ್ಲ. ನೋಡಿ, ಒಂದು ಸೈಡ್ ಬಂದಿದೆ, ಇನ್ನೊಂದು ಸೈಡ್ ತಿರುಗಿಬಿಟ್ಟು ಬೇಯಿಸ್ಕೊತೀನಿ. ನೋಡಿ, Dosa ಕಲರ್ನು ನೋಡ್ರಿ ಎಷ್ಟು ಚೆನ್ನಾಗಿ ಬಂದದ. ನೋಡಿ, ಅಕ್ಕಿ ಬೇಳೆ ನೆನೆಸಿ ರುಬ್ಬಿ ಫರ್ಮೆಂಟೇಷನ್ ಮಾಡಿ ನಮಗೆ ಟೈಮ್ ಇಲ್ಲ ಅನ್ನೋರು ದಿಢೀರಾಗಿ ಈ ಪ್ರೋಟೀನ್ ದೋಸೆಯನ್ನು ಮಾಡ್ಕೋಬೋದು. ನೋಡಿ, ಮಕ್ಳಿಗೆ ಈ ರೀತಿ ಸಾಫ್ಟ್ Dosa ಹಾಕಿಬಿಟ್ಟು ನೀವು ಇದಕ್ಕೆ ನಾನು ಇಲ್ಲೊಂದು ಸ್ವಲ್ಪ ಏನು ಮಾಡ್ತಾಯಿದ್ದೀನಿ, ಶೇಂಗಾ ಚಟ್ನಿಯನ್ನು ಹಾಕ್ತಾಯಿದ್ದೀನಿ. ಹಾಕಿ ರೋಲ್ ಮಾಡಿ ಸಾಸ್ ಇಲ್ಲ ನಮ್ಗೆ ಚಟ್ನಿ ಮಾಡೋಕ್ಕೆ ಟೈಮ್ ಇಲ್ಲ ಅಂದ್ರೂ ಶೇಂಗಾ ಚಟ್ನಿ ಹಾಕಿಬಿಟ್ಟು ರೋಲ್ ಮಾಡಿ ಸಾಸ್ ಜೊತೆನೂ ನೀವು ಇದನ್ನು ಮಕ್ಕಳಿಗೆ ಬಾಕ್ಸಿಗೆ ಹಾಕ್ಕೊಡ್ಬೋದು. ನೋಡಿರಿ, ಎರಡೂ ರೀತಿ ದೋಸೆಯನ್ನು ಹಾಕಿ ತೋರಿಸ್ತೀನಿ ರೀ ನಾನು ನಿಮಗೆ. ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ Dosa. ದಿಢೀರ್ Dosa ಅಂತಲೂ ಕರಿಬೋದು ನೀವು. ನೋಡಿರಿ ಎಷ್ಟು ಸಾಫ್ಟ್ ಅದಾವೆ ನೋಡ್ರಿ Dosa. ಇಡೀ ದಿನ ಇಟ್ರೂ ಇಷ್ಟನೇ ಸಾಫ್ಟಾಗಿಯೇ ಬರ್ತಾವೆ ನೋಡ್ರಿ. ಹೆಸರು ಬೇಳೆಯಿಂದ ಬೇಗನೆ ನೆನಿತಾವ. ನೀವು ಉಗುರು ಬೆಚ್ಚಗೆ ನೀರಿನಲ್ಲಿ ನೆನೆಸಂತೂ ಇನ್ನೂ ಬೇಗ ನೆನಿತಾವ್ರಿ. ಬೇಳೆ ಒಂದೇ ನೆನೆಸೋದಷ್ಟೇ ತಡ ರೀ, Dosa ಅಂತೂ ರೆಡಿ ಆಗಿಬಿಡ್ತಾವೆ. ನೋಡಿರಿ ಎಷ್ಟು ಸಾಫ್ಟಾಗಿ ಆ ಗರಿ ಕ್ರಿಸ್ಪಿ Dosa ನೋಡಿರಿ. ನೋಡಿ, ನಿಮಗೆ ಸೌಂಡ್ದಿಂದಾನೇ ಗೊತ್ತಾಗತ್ತಿಲ್ಲ ಎಷ್ಟು ಕ್ರಿಸ್ಪಿಯಾಗಿ ಬಂದವು Dosa ಅಂತೇಳಿ. ನೋಡಿರಿ, ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಹೆಸರುಬೇಳೆ ದಿಢೀರ್ Dosa ರೆಡಿ ಆಗ್ಯಾವ್ರಿ. ಇದನ್ನು ನೀವು ಕಾಯಿ ಚಟ್ನಿ, ಈರುಳ್ಳಿ ಟೊಮೆಟೊ ಚಟ್ನಿ ಜೊತೆನೂ ನೀವು ಏನು ಮಾಡ್ಬೋದು, ಸರ್ವ್ ಮಾಡ್ಬೋದು. ಇಲ್ಲ ನಮ್ಗೆ ಟೈಮ್ ಇಲ್ಲ ಅಂದ್ರೆ ನೀವು ಮಕ್ಕಳಿಗೆ ಸಾಫ್ಟ್ Dosa ಮಾಡಿ ಸಾಸ್ ಜೊತೆನೂ ಹಾಕಿ ಕೊಡ್ಬೋದು ರೀ. ನೋಡಿ, ಈ ದಿಢೀರ್ ಹೆಸರುಬೇಳೆಯಿಂದ ಮಾಡಿರುವ Dosa ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಇದನ್ನು ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.